ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕರ್ಕಾಟಕ ರಾಶಿಯವರೇ, ನಿಮ್ಮ ಜೀವನದ ಗಾಢ ಕತ್ತಲೆಯಲ್ಲಿ ಒಂದು ಚಿಕ್ಕ ಬೆಳಕಿನ ರೇಖೆ ಕಾಣಿಸಿಕೊಳ್ಳುವಾಗ ಅದನ್ನು ಎಲ್ಲರೂ ಗಮನಿಸುವುದಿಲ್ಲ. ಆದರೆ ದೈವಶಕ್ತಿಗಳು ನಿಮ್ಮನ್ನು ನೋಡ್ತಾ ಇರುತ್ತೆ. ನವೆಂಬರ್ ಆರು, ಏಳು, ಎಂಟು, ಒಂಬತ್ತು ಎಂಬ ಈ ನಾಲ್ಕು ದಿನಗಳು ನಿಮ್ಮ ಜೀವನದ ಹಲವು ವರ್ಷಗಳಷ್ಟು ಭಾರವನ್ನೇ ತೊಡೆದು ಹಾಕುವ, ಆತ್ಮಶಕ್ತಿ ಹೆಚ್ಚಿಸುವ, ದೈವಾನುಗ್ರಹವನ್ನು ನೇರವಾಗಿ ನಿಮ್ಮ ಮೇಲೆ ಹರಿಸುವ ವಿಶಿಷ್ಟ ದಿನಗಳು. ಚಂದ್ರನು ನಿಮ್ಮ ರಾಶಿಯ ಆಡಳಿತ ಗ್ರಹ. ಹಾಗಾಗಿ ಅದರ ಪ್ರಭಾವ ನೇರವಾಗಿ ನಿಮ್ಮ ಮನಸ್ಸು, ಭಾವನೆ, ನಿರ್ಧಾರ, ಆರೋಗ್ಯ ಮತ್ತು ಜೀವನದ ದಿಕ್ಕಿನ ಮೇಲೆ ಪರಿಣಾಮ ಬೀರುತ್ತೆ. ಈ ದಿನಗಳಲ್ಲಿ ಚಂದ್ರನ ಶಕ್ತಿ ಅತ್ಯಂತ ಪ್ರಖರವಾಗಿ ನಿಮ್ಮ ಮೇಲೆ ಬೀಳೋದ್ರಿಂದ ಇಷ್ಟು ದಿನ ನಿಮ್ಮನ್ನು ಹಿಡಿದಿಟ್ಟಿದ್ದ ಗೊಂದಲ, ಅಶಾಂತಿ, ಭಯ, ಆತ್ಮವಿಶ್ವಾಸದ ಕೊರತೆ ಆಲ್ ಸ್ಲೋಲಿ ಡಿಸಾಲ್ವ್ ಆಗುತ್ತೆ. ನಿಮ್ಮ ಹೃದಯದಲ್ಲಿ ಒಂದು ಹೊಸ ಶಾಂತಿ, ಹೊಸ ಆಳವಾದ ಸಮಾಧಾನ ಮತ್ತು ಅಜ್ಞಾತವಾದ ಆತ್ಮಚೈತನ್ಯ ಬೆಳಗುತ್ತೆ. ಇಷ್ಟು ದಿನ ನೀವು ಹೊತ್ತುಕೊಂಡಿದ್ದ ದುಃಖ, ಮನಸ್ಸಿನ ಒತ್ತಡ, ಕಣ್ಣೀರಿನ ನೋವು ಆಲ್ ವ್ಯಾನಿಷ್ ಆಗುವ ಒಂದು ಸಮಯ ಅನ್ನೋದು ಬರ್ತಾ ಇದೆ. ಗುರುಗ್ರಹದ ದೃಷ್ಟಿ ನಿಮಗೆ ಜ್ಞಾನ, ವಿದ್ಯೆ, ಹಣದ ಬಗ್ಗೆ ಸರಿಯಾದ ಅರಿವು ಮೂಡಿಸುತ್ತೆ. ಕಾರ್ಯಶಕ್ತಿ, ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಎಲ್ಲವೂ ಕೂಡ ಬ್ಲೆಸ್ ಅನ್ನು ಮಾಡುತ್ತೆ. ಕೈಗೆ ಬರುವ ಅವಕಾಶಗಳು ಇಷ್ಟು ದಿನ ತಪ್ಪಿದ್ರೂ ಈ ನಾಲ್ಕು ದಿನಗಳಲ್ಲಿ ನೀವು ಹಿಡಿದರೆ ಅವು ದೊಡ್ಡ ಬೆಳವಣಿಗೆಗೆ ಕಾರಣವಾಗುತ್ತೆ. ಒಂದು ಅವಕಾಶ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲದು. ಕೆಲಸದಲ್ಲಿ ಗೌರವ, ಕುಟುಂಬದಲ್ಲಿ ಶಾಂತಿ, ಹಣದ ಹರಿವು ಆಲ್ ಸ್ಟ್ರಾಂಗ್ಲಿ ಸಪೋರ್ಟೆಡ್. ಕುಜಗ್ರಹದ ಪ್ರಭಾವ ನಿಮಗೆ ಧೈರ್ಯ, ಕಾರ್ಯಶಕ್ತಿ, ಆತ್ಮದೊಳಗಿನ ನಿದ್ರೆಗೊಂಡಿದ್ದ ಉತ್ಸಾಹವನ್ನ ಎಬ್ಬಿಸುತ್ತೆ. ಇಷ್ಟು ದಿನ ಯೋಚನೆ ಮಾತ್ರ ಮಾಡಿ ಮುಂದುವರಿಯುತ್ತಿದ್ದ ಕಾರ್ಯಗಳು ಈ ಸಮಯದಲ್ಲಿ ವೇಗವಾಗಿ ಮುಂದೆ ಸಾಗುತ್ತೆ. ನಿಮ್ಮ ಮಾತುಗಳಿಗೆ ತಾಕತ್ತು ಬರುತ್ತೆ, ಅಭಿಪ್ರಾಯಗಳಿಗೆ ಗೌರವ ದೊರಕುತ್ತೆ. ಶುಕ್ರಗ್ರಹನ ಅನುಗ್ರಹದಿಂದ ಸಂಬಂಧಗಳಲ್ಲಿ ಮಧುರತೆ, ದಂಪತಿಗಳಲ್ಲಿ ಪ್ರೀತಿ, ಕಳೆದು ಹೋದ ಹತ್ತರಿಕೆಯ ಮರುಜನ್ಮ, ಕುಟುಂಬದಲ್ಲಿ ಸಂತೋಷ ಆಲ್ ಫ್ಲೋರಿಶ್ ಆಗುತ್ತೆ. ಹಳೆಯ ಕಲಹಗಳು ಕರಗಿ ಹೋಗುತ್ತೆ. ದೂರವಾದವರು ಮತ್ತೆ ಸಂಪರ್ಕಕ್ಕೆ ಬರುವ ಸೂಚನೆ ಬಹಳ ಬಲವಾಗಿ ತೋರ್ತಾ ಇದೆ. ನಿಮ್ಮ ಹೃದಯಕ್ಕೆ ಬೇಕಾಗಿದ್ದ ಮಮತೆ, ಆರೈಕೆ, ಮನಸ್ಸನ್ನು ಚೆನ್ನಾಗಿಸಬಲ್ಲ ಪ್ರೀತಿ all come back into your life. ಶನಿಯ ಗಾಢ ಪರಿಣಾಮ ಇಷ್ಟು ದಿನ ನಿಮ್ಮನ್ನ ಸುತ್ತಿಕೊಂಡಿದ್ರೂ ಆ ಒತ್ತಡ, ವಿಳಂಬ, ತಡೆ, ಕಾನೂನು ಸಮಸ್ಯೆ, ಸಾಲ, ಬದುಕಿನ ಹೊರೆ ಆಲ್ ಗ್ರಾಜುವಲಿ ಲಾಸ್ ಆಗುತ್ತೆ. ನೀವು ಅನುಭವಿಸುತ್ತಿರುವ ಒತ್ತಡ ಕಡಿಮೆಯಾಗುತ್ತೆ, ನಿದ್ದೆ ಸುಧಾರಿಸುತ್ತೆ, ಆತಂಕ ಕಡಿಮೆಯಾಗುತ್ತೆ, ಭವಿಷ್ಯದ ಬಗ್ಗೆ ಭಯ ಕಡಿಮೆಯಾಗುತ್ತೆ. ಈ ನಾಲ್ಕು ದಿನಗಳಲ್ಲಿ ದೇವರ ಆಶೀರ್ವಾದ ನಿಮ್ಮ ಜೀವನದಲ್ಲಿ ಒಂದು ಚಲನವಲನವನ್ನ ತರುತ್ತೆ. ನೀವು ಇಷ್ಟು ದಿನ ಕಾಯುತ್ತಿದ್ದ ಸುದ್ದಿ ಬಂದು ಸೇರಬಹುದು. ಅದು ಕೆಲಸ, ಹಣ, ಸಂಬಂಧ ಮತ್ತು ಪ್ರಯಾಣ, ಆರೋಗ್ಯ ಅಥವಾ ಜೀವನ ಬದಲಾಯಿಸುವ ಅವಕಾಶ ಆಗಿರಬಹುದು. ಕೆಲವರಿಗೆ ಹಠಾತ್ ಹಣದ ಲಾಭ, ಹಳೆಯ ಬಾಕಿ ಹಣ ಹಿಂದಿರುಗೋದು, Years old stuck document clear ಆಗೋದು, ಕುಟುಂಬ ವಿಷಯದಲ್ಲಿ ಸುದಿನ, ಮನೆ ಜಮೀನು ಸಂಬಂಧಿತ ಮಹತ್ವದ ಬೆಳವಣಿಗೆ, ಆಲ್ ವೆರಿ ಪಾಸಿಬಲ್. ನಿಮ್ಮ ಔರ ಈ ದಿನಗಳಲ್ಲಿ ತುಂಬ ಪವರ್ಫುಲ್ ಆಗಿರುತ್ತೆ. ನೀವು ಯಾರನ್ನೇ ಭೇಟಿ ಮಾಡಿದರೂ ಕೂಡ ಅವರು ನಿಮ್ಮ ಬಗ್ಗೆ ಒಳ್ಳೆಯ ಭಾವನೆಯನ್ನ ಹೊಂದ್ತಾರೆ. ದೈವಶಕ್ತಿಗಳು ನಿಮ್ಮನ್ನ ಮುನ್ನಡೆಸುವ ಕಾಲ ಇದು. ನೀವು ಇಷ್ಟು ದಿನ ಮನಸ್ಸಿನಲ್ಲಿ ಕಣ್ಣೀರಿನೊಂದಿಗೆ ಕೇಳಿದ್ದ ಒಂದೇ ಒಂದು ಪ್ರಾರ್ಥನೆ ಇದೆ ಎಂದ್ರೆ ಈ ನಾಲ್ಕು ದಿನಗಳಲ್ಲಿ ಅದರ ಉತ್ತರ ಬರುವ ಸೂಚನೆ ಬಹಳ ಗಟ್ಟಿಯಾಗಿದೆ. ಮನಸ್ಸಿನಲ್ಲಿರುವ ಒತ್ತಡವನ್ನು ಪ್ರಕೃತಿ ತೆಗೆದುಹಾಕುವಂತೆ ಆಗುತ್ತೆ. ಈ ಅವಧಿಯಲ್ಲಿ ನೀವು ಹೆಚ್ಚು ಜಾಗರೂಕವಾಗಿ, ಧನಾತ್ಮಕ ಮನಸ್ಸಿನಿಂದ, ಭಯ ಇಲ್ಲದೆ ಕಾರ್ಯಾಚರಣೆ ಮಾಡಿದರೆ ಫಲಗಳು ಬಹಳ ದೊಡ್ಡದಾಗುತ್ತೆ. ನಿಮ್ಮ ಮಾತಿನಲ್ಲಿ ತಾಕತ್ತು ಹೆಚ್ಚಿರೋದ್ರಿಂದ ಜನರು ನಿಮ್ಮನ್ನ ಗಮನಿಸ್ತಾರೆ ಅಲ್ಲ, ಸ್ವಲ್ಪ ಮಾತಿನಿಂದಲೇ ಕೆಲಸ ಆಗುತ್ತೆ. ಹಳೆಯ ವೈಷಮ್ಯ, ಕಹಿ ನೆನಪುಗಳು, ಕೋಪ ಆಲ್ ರಿಲೀಸ್ ಆಗುತ್ತೆ. ಹೃದಯದಲ್ಲಿ ಹೊಸ ಬೆಳಕು ಹುಟ್ಟುತ್ತೆ. ದೇವರು ನಿಮಗೆ ಇದೀಗ ಹೊರಟು ನಿಂತು ಹೋಗುವ ಸಮಯವಲ್ಲ, ಮುಂದೆ ಹೆಜ್ಜೆ ಇಡುವ ಸಮಯ ಅಂತ ಹೇಳ್ತಾ ಇರುವಂತೆ ನಿಮಗೆ ಅನಿಸುತ್ತೆ. ನವೆಂಬರ್ ಆರರಿಂದ ಒಂಬತ್ತರವರೆಗೆ ನಿಮ್ಮ ಜೀವನದಲ್ಲಿ ನಡೆಯುವ ಬದಲಾವಣೆ ಚಿಕ್ಕದಲ್ಲ. ಇದು ನಿಮ್ಮ ಮುಂದಿನ ಹಲವು ವರ್ಷಗಳವರೆಗೆ ದಿಕ್ಕನ್ನೇ ಬದಲಾಯಿಸುವ ಶಕ್ತಿ ಹೊಂದಿದೆ. ನಿಮ್ಮ ಜೀವನಕ್ಕೆ ಹೊಸ ದಾರಿಯನ್ನ, ಹೊಸ ಜನರನ್ನ, ಹೊಸ ಅವಕಾಶಗಳನ್ನ ಕರೆತರುವ ದೈವಿಕ ಕಿಟಕಿ ಇದ್ದಂಗೆ ಈ ನಾಲ್ಕು ದಿನಗಳಲ್ಲಿ ತೆರೆಯುತ್ತೆ. ನೀವು ಕೇಳಿದ, ಕೇಳದೆ ಇದ್ದದ್ದು, ಪ್ರಾರ್ಥಿಸಿದ ಮತ್ತು ಪ್ರಾರ್ಥಿಸದೇ ಇದ್ದದ್ದು ಎಲ್ಲವೂ ಕೂಡ ಬ್ಲೆಸ್ಸಿಂಗ್ಸ್ ಆಗಿ ನಿಮ್ಮ ಮೇಲೆ ಸುರಿಯುವ ಸಮಯ ಇದು. ಕಠಿಣ ಕಾಲ ಮುಗಿಯುತ್ತೆ, ಬೆಳಕಿನ ಕಾಲ ಆರಂಭವಾಗುತ್ತೆ. ಧೈರ್ಯದಿಂದ ನೀವು ಮುನ್ನಡೆಯಿರಿ, ದೇವರ ಆಶೀರ್ವಾದ ನಿಮ್ಮೊಂದಿಗೆ ಇರುತ್ತೆ ಎಂದು ಹೇಳುತ್ತಾ ನಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.